Hi friends, welcome back to my YouTube channel. ತುಂಬ ದಿನ ಆದಮೇಲೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಅದು ಯಾವ ರೀಸನ್ನಿಗೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಸೊ ಇದು ನಿನ್ನೆ ನಮ್ಮೂರಲ್ಲಿ ಗಣಪತಿ ಇಟ್ಟಿದ್ರಲ್ಲ, ಅಲ್ಲಿ ರಂಗೋಲಿ ಕಾಂಪಿಟೇಷನ್ ಇತ್ತು. ಹಾಗೇನೆ ನಿನ್ನೆ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೊರಟೆ. ನಾನೇನು ಯಾವುದು ರಂಗೋಲಿ ಬಿಡಲಿಲ್ಲ, ಫ್ರೆಂಡ್ಸ್ ಎಲ್ಲ ಬಿಡ್ತಿದ್ರು, ಅದನ್ನು ನೋಡ್ಕೊಂಡು ತುಂಬ ಚೆನ್ನಾಗಿತ್ತು. ಅದು ನೋಡಿ ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಪೂಜೆ ಮುಗಿಸ್ಕೊಂಡು ಮನೆಗೆ ಬರೋಣ ಅಂತ ಹೊರಟಿದ್ದೆ. ಸೊ ನೆನ್ನೆ ತುಂಬ ಅಂದರೆ ತುಂಬ ಮಳೆ ಇತ್ತು. ಮಳೆ ಎಲ್ಲ ನಿಂತ ಮೇಲೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋದೆ. ಇಷ್ಟು ಮಳೆ ಅಂದರೆ ಪಾಪ ರಂಗೋಲಿ ಬಿಟ್ಟಿದ್ದೆಲ್ಲ ಅರ್ಧಕ್ಕೇ ಎಲ್ಲ ಹೋಗಿತ್ತಂತೆ. ಮತ್ತು ನಾಳೆ ಅಂತೇಳಿ ಮತ್ತೆ ಮಳೆ ನಿಂತ ಮೇಲೆ ಮತ್ತೆ ಬಿಟ್ಟಿದ್ದಾರೆ. ನಮ್ಮೂರ ದೇವಸ್ಥಾನ ಇಷ್ಟು ಕನ್ಸ್ಟ್ರಕ್ಷನ್ ಮುಗ್ದಿದೆ, ಇನ್ನೇನು ಆದಷ್ಟು ಬೇಗ ಅದು ಮುಗಿಯುತ್ತೆ. ನೋಡಿ ಎಷ್ಟು ಇವಾಗ ಸ್ಟಾರ್ಟಿಂಗ್ ಮಾಡಿದ್ದಾರೆ. ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಫುಲ್ಲು ಕಂಪ್ಲೀಟ್ ಆದಮೇಲೆ ಎಲ್ಲರೂ ಯಾವ್ಯಾವ ಥರ ಗಣಪತಿ ಮತ್ತು ರಂಗೋಲಿ ಎಲ್ಲದನ್ನು ಬಿಟ್ಟಿದ್ದಾರೆ ತೋರಿಸ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬೇಗ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Sambrama herbal hair oil YouTube channel. Videos ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ Sambrama herbal hair oil book ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಯಾರಿಗಾರು ಹೇರ್ ಆಯಿಲ್ ಬೇಕಿದ್ದರೆ ಕಮೆಂಟ್ ಮಾಡಿ, ಯಾವ ರೀತಿ ಬುಕ್ ಮಾಡ್ಕೊಳ್ಳೋದಂತ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಇದೆಲ್ಲ ಸ್ಟಾರ್ಟಿಂಗ್ ಅಂದರೆ ಎರಡನೇ ಸಲ ಬಿಟ್ಟಿರೋದು ಇದೆಲ್ಲ. ಫಸ್ಟು ಅರ್ಧ ಬಿಟ್ಟು ಎಲ್ಲ ಮಳೆ ಬಂದು ಹೋಗಿ ವಾಪಸ್ ಮತ್ತೆ ಬಂದು ಮಳೆ ನಿಂತ ಮೇಲೆ ಮತ್ತೆ ಅದೆಲ್ಲದನ್ನು ಅಳಿಸಿ ತೊಳೆದು ಒರೆಸಿ ಅವ್ರಿಗೆ ಯಾವ್ಯಾವ ಜಾಗದಲ್ಲಿ ಬೇಕಾದೆಲ್ಲನೂ ಮತ್ತೆ ಕ್ಲಿಯರ್ ಮಾಡ್ಕೊಂಡು ಬಿಡ್ತಾ ಇದ್ದಾರೆ. ಒಂಥರ ಅದೇ ಒಂಥರ ಚಂದ. ನಮ್ಮೂರಲ್ಲಿ ಗಣಪತಿ ಹಬ್ಬ ಮತ್ತು ಸಂಕ್ರಾಂತಿ ಹಬ್ಬ ಎರಡೂ ದೇವಸ್ಥಾನದಲ್ಲಿ ಮಾಡೋದ್ರಿಂದ ಸಖತ್ತು ಖುಷಿ ಇರುತ್ತೆ, ಚೆನ್ನಾಗಿರುತ್ತೆ. ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಾರೆ. ಹಬ್ಬ ಮನೇಲಿ ಎಲ್ಲ ಹಬ್ಬ ಮಾಡೋದು ಇದ್ದಿದ್ದೇನೆ, ಆದರೆ ದೇವಸ್ಥಾನಗಳಲ್ಲಿ ಮಾಡೋದು ಅಂದರೆ ತುಂಬ ಖುಷಿ ಇರುತ್ತೆ. ಇದು ಸ್ಟಾರ್ಟಿಂಗು. ಈಗ ನೆಕ್ಸ್ಟು ಎಲ್ಲ ಬಿಟ್ಟಾದಮೇಲೆ ಈ ಥರ ಕಾಣಿಸ್ತಿದೆ. ಒಬ್ಬೊಬ್ರದಂತೂ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ರಂಗೋಲಿ. ನನಗೆ ಈ ರಂಗೋಲಿ ತುಂಬ ಇಷ್ಟ ಆಯಿತು. ಫುಲ್ಲು ಡೀಟೇಲಾಗಿ ಬಿಟ್ಟಿದ್ರು. ಈ ಥರ ಎಲ್ಲರೂ ಒಂದೊಂದು ಒಂದೊಂದು ಥರ ಕಲರ್ ಹಚ್ಚಿದ ಮೇಲಂತೂ ಬಾತುಕೋಳಿ, ರೋಸ್ ಆಗ್ಬೋದು, ಗಣಪತಿ ಫೇಸ್ನೇ ತುಂಬ ಜನ ಬಿಟ್ಟಿದ್ರು, ಚೆನ್ನಾಗಿ ಬಿಟ್ಟಿದ್ರು ಎಲ್ಲರೂ. ಮತ್ತು ಇದು ಅಷ್ಟೇ ತುಂಬ ದೊಡ್ಡ ರಂಗೋಲಿ, ಇದೂ ಚೆನ್ನಾಗಿತ್ತು. ಆಲ್ಮೋಸ್ಟ್ ರಂಗೋಲಿ ಬಿಟ್ಟು ಮುಗಿಯೋಷ್ಟೊತ್ತಿಗೆ ಸೆವೆನ್ ತರ್ಟಿ ಆಗೋಗಿತ್ತು. ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ಮತ್ತು ತರ್ಡ್, ಫೋರ್ತ್ ಪ್ರೈಸ್ ಇತ್ತು. ಆಮೇಲೆ ಎಲ್ಲರಿಗೂ ಬಿಟ್ಟಿದ್ದೆಲ್ಲರಿಗೂ ನಾರ್ಮಲಾಗಿ ಎಲ್ಲರಿಗೂ ಒಂದೊಂದು ಪ್ರೈಸ್ ಕೊಟ್ಟರು. ಏನು ಕೊಟ್ಟರು ಅಂತ ಗೊತ್ತಾಗಲಿಲ್ಲ. ಈ ಥರ ಎಲ್ಲ ಬಿಟ್ಟಿದ್ರು. ಅಂದರೆ ಕೆಲವರಿಗೆ ಜಾಗ ಸಾಕಾಗಲಿಲ್ಲ. ಒಂದೊಂದು ಸೈಡ್ ತುಂಬ ನೀರಿರ್ತಿತ್ತು, ಇಲ್ಲ ಒಂದೊಂದು ಸೈಡು ಬೇರೆಯವ್ರದ್ದು ರಂಗೋಲಿ ಅವ್ರದ್ರ ಮೇಲೆ ಬರ್ತಿತ್ತು. ಅದು ಬಿಡ್ತಾ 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 ತೀರಾ ದೊಡ್ಡ ದೊಡ್ಡದಾಗೋಗ್ಬಿಟ್ಟಿತ್ತು ರಂಗೋಲಿ ಎಲ್ಲ. ಮಳೆ ಇಲ್ಲ ಅಂದರೆ ಇನ್ನೂ ಚೆನ್ನಾಗಿರ್ತಿತ್ತು. ನೀರಿರೋದ್ರಿಂದ ಕೆಳಗಡೆ ಅವರು ಎಷ್ಟೇ ಕಲರ್ ಹಾಕಿದ್ರೂ ಅದೊಂಥರ ಫುಲ್ಲು ಹೀರ್ಕತಿತ್ತು. ಪೇಂಟ್ ಕಲರ್ ಮತ್ತೆ ಮತ್ತೆ ಹಚ್ಚೋ ಥರ ಆಯ್ತಿತ್ತು. ಅದಾದಮೇಲೆ ನೋಡಿ, ಇದು ಅಷ್ಟೇ, ಚಿಕ್ಕದಾದ್ರೂ ನೀಟಾಗಿ ಬಿಟ್ಟಿದ್ದಾರೆ. ಅವ್ರು ರಂಗೋಲಿ ಬಿಡೋರು ಫಸ್ಟೇ ಹೆಸರು ಬರ್ಸಿರ್ಬೇಕಲ್ಲಿ ಗಣಪತಿ ಇದ್ರ ಹತ್ರ. ಆಮೇಲೆ ಅವರಿಗೆ ನಂಬರ್ಸ್ ಕೊಡ್ತಾರೆ, ಇಷ್ಟಿಷ್ಟು ನಂಬರ್ ಅಂತ. ಅವರು ರಂಗೋಲಿ ಬಿಟ್ಟಾದಮೇಲೆ ಆ ನಂಬರ್ನ ಅಲ್ಲಿ ಮೆನ್ಷನ್ ಮಾಡಬೇಕು. ಬಿಟ್ಟು ಎಲ್ಲ ಒಂದು ಸೈಡಿಗೆ ಬಂದಮೇಲೆ ಜಡ್ಜಸ್ಗಳಂತ ಒಂದಷ್ಟು ಜನ ಬಂದಿರ್ತಾರೆ, ಅವ್ರು ಹೋಗಿ ಚೆಕ್ ಮಾಡ್ತಾರೆ. ಅವ್ರಿಗೆ ಯಾವ ರಂಗೋಲಿ ಇಷ್ಟ ಆಗುತ್ತೋ ಆ ರಂಗೋಲಿಗೆ first, second, third, fourth prize ಇರುತ್ತೆ. ಈ ಥರ ಇರುತ್ತೆ ನೋಡಿ. ಈ ಲಾಸ್ಟ್ ರಂಗೋಲಿನೂ ತುಂಬ ಚೆನ್ನಾಗಿದೆ. ಎಲ್ಲರೂ ಆಲ್ಮೋಸ್ಟು ಗಣಪತಿ ಫೇಸ್ನೇ ಮಾಡಿದರು. ನೋಡಿ, ನಮ್ಮೂರಲ್ಲಿ ಗಣಪತಿ ಇಟ್ಟಿರೋದ್ರ ಪ್ಲೇಸ್ ಈ ಥರ ಇದೆ. ಇದು ನಮ್ಮೂರ ಗಣಪತಿ, ದುದ್ದ ಆರ್ ಎಸ್ ಗಣಪತಿ. ತುಂಬ ದೊಡ್ಡದೇ ಇಟ್ಟಿದ್ದಾರೆ ಈ ಸಲ ಗಣಪತಿನ. ಚೆನ್ನಾಗಿದೆ, ಗೌರಮ್ಮನೂ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ನಿಮ್ಮೂರಲ್ಲೆಲ್ಲ ಗಣಪತಿ ಹಬ್ಬ ಯಾವ ರೀತಿ ಆಯಿತು ಕಮೆಂಟ್ ಮಾಡಿ. ಪ್ರೈಸ್ ಎಲ್ಲ ಕೊಡ್ತಾ ಇದ್ದಾರೆ ಇವಾಗ. ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. Thank you.